ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Rv creators ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮತ್ತೊಂದು ರೆಸಿಪಿಯೊಂದಿಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ರೆಸಿಪಿ ಏನಂತ ಗೊತ್ತಾಗ್ತಾ ಇದೆಯಾ? ಗೊತ್ತಾಗಿದೆಯಾ? ಹಾಗಿದ್ರೆ ನೋಡಿ, ಏನು ರೆಸಿಪಿ ಇದು, ಹೊಸ್ದಾಗಿ ಮತ್ತೆ ಮಾಡ್ತಾ ಇದ್ದಾರಲ್ವಾ, ರವೆ ಹಾಕ್ತಾ ಇದ್ದಾರೆ, ಉಪ್ಪಿಟ್ಟೆ ಮಾಡಿ ತೋರಿಸ್ತಾರ ಅಂತ ಅನ್ಕೋತಿದ್ದೀರಾ? ಹಾಗೆಲ್ಲ ಏನೂ ಇಲ್ಲ. ಇವತ್ತು ಮತ್ತೊಂದು ಸ್ವೀಟ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ ಇಷ್ಟ ಆಗುವಂಥ ಸ್ವೀಟ್ ಇದು. ಮೊದಲಿಗೆ ನಾನು ಎರಡು ಕಪ್ ರವೆ ತೊಗೊಂಡಿದ್ದೀನಿ. ರವೆನ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ತೀನಿ. ಸ್ವಲ್ಪ ರೆಡ್ ಕಲರ್ ಬರೋವರೆಗೂ ಹುರ್ಕೋತೀನಿ.
ರವೆನ ನೀವು ತಗೊಳ್ಳೋವಾಗ ಬಾಂಬೆ ರವೆನೇ ತಗೊಳ್ಳಿ, ಸಣ್ಣ ರವೆ ಇದು.
ನೋಡಿ ಫ್ರೆಂಡ್ಸ್, ರವೆನ ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಕಂದು ಬಣ್ಣ ಬರೋ ತನಕ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ರವೆನ ಹುರ್ಕೊಳ್ಳೋವಾಗ ನಾನು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ತಗೊಳ್ತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ ತುಪ್ಪನ ರವೆಗೆ ಹಾಕ್ಕೊಳ್ತಾ ಇದ್ದೀನಿ. ರವೆ ಹುರ್ಕೊಳ್ಳಿಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ತುಪ್ಪನ ಹಾಕ್ಕೊಂಡು ರವೆ ಹುರ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ಬೋದು ನೀವು. ಫ್ರೆಂಡ್ಸ್, ಈ ಒಂದು ರೆಸಿಪಿನ ಮನೆಯಲ್ಲಿ ಶುಭ ಸಂದರ್ಭಗಳಲ್ಲಿ ಮಾಡ್ತಾರೆ. ಏನೇ ಒಂದು ವರಮಹಾಲಕ್ಷ್ಮಿ ಹಬ್ಬ ಇರ್ಬೋದು, ದೇವರ ಕಾರ್ಯಗಳಲ್ಲಿ ಇರ್ಬೋದು, ಇಲ್ಲ ಬೇರೆ ಶುಭ ಕಾರ್ಯಗಳಲ್ಲಿ ಈ ಒಂದು ಏನು ರೆಸಿಪಿನ ಮಾಡ್ತಾರೆ. ಇದು ಸ್ವೀಟು. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ, ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಮಾಡ್ತಾ ಇರೋದು ರವೆ ಉಂಡೆ. ರವೆ ಉಂಡೆ ಯಾರಿಗೆಲ್ಲ ಗೊತ್ತಿಲ್ಲ? ಸೊ ತುಂಬ ಈಸಿಯಾಗಿ ತುಂಬ ಬೇಗ ಮಾಡುವಂಥದ್ದು ರವೆ ಉಂಡೆ. ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ ರವೆ ಉಂಡೆ. ಯಾರಿಗೆಲ್ಲ ಇಷ್ಟ ಆಗಲ್ಲ ರವೆ ಉಂಡೆ ಅಂದರೆ? ಪ್ರತಿಯೊಂದು ಮಗುಗೂ ಮನೇಲಿ ಇಷ್ಟ ಆಗುತ್ತೆ. ಒಂದೊಂದೇ ಒಂದೊಂದೇ ಡಬ್ಬಿಲಿ ಹಾಕಿಟ್ಟಿದ್ರೆ ಅಮ್ಮ, ನಾವು ಕೂಡ ಹೋಗಿ ಹೋಗಿ ಒಂದೊಂದೇ ಒಂದೊಂದೇ ತೊಗೊಂಡು ತಿಂತಾಯಿದ್ವಿ. ಸೊ ಆ ಒಂದು ನೆನಪಾಯಿತು ನನಗೆ ಈ ಒಂದು ರೆಸಿಪಿ ಮಾಡುವಾಗ. ಹಾಗಾಗಿ ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಈ ಸಮ್ಮರ್ ಹಾಲಿಡೇಸಲ್ಲಿ ಮಕ್ಕಳಿಗೆ ಒಂದು ತಿನ್ನಲಿಕ್ಕೆ ತಿಂಡಿ ಕೂಡ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ಈ ರೆಸಿಪಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡ್ಬೋದು ರವೆ ಯಾವ ರೀತಿ ಕಂದು ಬಣ್ಣಕ್ಕೆ ಬಂದು ತಿರುಗಿದೆ ಅಂತ. ಈ ರೀತಿ ಆದಮೇಲೆ ರವೆ ಫುಲ್ಲು ಉದುರುದ್ರು ಬಂದುಬಿಟ್ಟಿದೆ. ನಾವು ತುಪ್ಪ ಹಾಕಿದ್ರು ಈ ರೀತಿ ಆದಮೇಲೆ ನೀವು ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಚೆನ್ನಾಗಿ ಇವಾಗ ರವೆ ಕಂದು ಬಣ್ಣಕ್ಕೆ ಬಂದಾಗಿದೆ.
ರವೆಯನ್ನು ಈಗ ಪಕ್ಕಕ್ಕಿಡೋಣ. ಪಾತ್ರೆಯಲ್ಲಿ ಹಾಲನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಹಾಲು ಕಾಯ್ದು ಹಾರಬೇಕು ಸ್ವಲ್ಪ. ಫ್ರೆಂಡ್ಸ್, ಈಗ ನೋಡ್ಬೋದು ನೀವು, ನಾನು ರವೆ ಎಷ್ಟು ತೊಗೊಂಡಿದ್ನೋ, ರವೆ ಎರಡು ಕಪ್ ತೊಗೊಂಡಿದ್ನಲ್ವ, ಹಾಗೆ ಒಂದು ಕಪ್ ಸಕ್ಕರೆಯನ್ನು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಇದು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ದಪ್ಪ ದಪ್ಪ ಇರೋವಂತೆ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಜಾಸ್ತಿ ನುಣ್ಣಗೆ ಪೌಡ್ರ್ ಮಾಡಿಲ್ಲ ನಾನು. ಇದನ್ನು ನಾನು ರವೆ ಹೊಳಕ್ಕೆ ಹಾಕ್ಕೋತೀನಿ. ನಾನು ಇದನ್ನು ರವೆ ಹೊಳಕ್ಕೆ ಹಾಕ್ತೀನಿ. ಈಗ ಕಾಯಿ ತುರಿನ ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಸ್ವಲ್ಪ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ತೀನಿ. ಫ್ರೆಂಡ್ಸ್, ನೋಡ್ಬೋದು, ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ ರವೆ ಹುಳಕ್ಕೆ. ಫ್ರೆಂಡ್ಸ್, ಒಂದು ಮೂರು ಏಲಕ್ಕಿನ ತಗೊಂಡಿದ್ದೀನಿ. ಏಲಕ್ಕಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಜಜ್ಜಿ ಹಾಕ್ತೀನಿ. ಇದನ್ನು ಸಿಪ್ಪೆ ಸಮೇತ ಜಜ್ಜಿಟ್ಕೊಂಡಿದ್ದೀನಿ ಫ್ರೆಂಡ್ಸ್, ನೋಡ್ಬೋದು. ಏಲಕ್ಕಿನ ಸಿಪ್ಪೆ ಸಮೇತ ಜಜ್ಜಿಟ್ಕೊಂಡಿದ್ದೀನಿ. ಆದರೆ ಸಿಪ್ಪೆ ಹಾಕಕ್ಕೆ ಹೋಗ್ಬೇಡಿ ಜಾಸ್ತಿ. ಏನು ಪೌಡ್ರ್ ಇದೆಯಲ್ಲ ಅದನ್ನು ಮಾತ್ರ ಹಾಕ್ಕೊಂಡು ಸಿಪ್ಪೆ ಸಪ್ರೇಟ್ ತೆಗೆದಿಟ್ಕೊಬೇಡಿ. ಇಲ್ಲ ಅಂತಂದರೆ ನೀವು ಸಕ್ಕರೆ ಇಲ್ಲ ಕಾಯಿ ಹಾಕ್ತೀರಲ್ವ, ಅದ್ರೊಳಗೆ ಕೂಡ ಹಾಕ್ಕೊಂಡು ತುರ್ಕೋಬೋದು ತುರ್ಕೋಬೋದು. ನಾನು ಮರ್ತೋದೆ ಹಾಕೋದು, ಹಾಗಾಗಿ ಈಗ ನೋಡಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಷ್ಟನ್ನು ಸೇರಿಸಿ ಸಕ್ಕರೆ, ಕೊಬ್ಬರಿ ತುರಿ ಮತ್ತು ರವೆನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾನು ಇದಕ್ಕೆ ಸಕ್ಕರೆ, ಕೊಬ್ಬರಿ ತುರಿ ಮತ್ತು ಏಲಕ್ಕಿ ಇಷ್ಟನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ರವೆನ ಹುರಿದಿಟ್ಕೊಂಡಿದ್ನಲ್ಲ, ಸೊ ಅದರೊಳಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ಹಾಲು ಕೂಡ ಕಾಯಿಸಿದ್ದೀನಿ, ಗಟ್ಟಿ ಹಾಲು, ಒಂದು ಸ್ವಲ್ಪನೂ ನೀರು ಹಾಕಿಲ್ಲ. ಸೊ ಹಾಗೆ ಕಾಯಿಸಿಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪನೇ ಇದರೊಳಕ್ಕೆ ಹಾಕ್ಕೊಂಡು ಉಂಡೆ ಕಟ್ಕೋಬೇಕು. ಈಗ ನೋಡಿ ಫ್ರೆಂಡ್ಸ್, ಈ ರೀತಿ ಒಂದು ಸ್ವಲ್ಪ ಭಾಗನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಹಾಲನ್ನು ಹಾಕ್ಕೊಳ್ತೀನಿ. ಹಾಲು ಸ ತುಂಬ ಬಿಸಿನೂ ಇರಬಾರ್ದು, ಸ್ವಲ್ಪ ಒಂದು ಸುಮಾರಾಗಿ ಕೈ ಆಡಿಸೋಷ್ಟು ಬೆಚ್ಚಗಿರಲಿ, ತುಂಬ ಬಿಸಿ ಇರಬಾರ್ದು, ಇದ್ರೆ ಕೈಯಲ್ಲಿ ಮಾಡಲಿಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ನಾರ್ಮಲ್ ಆಗಿರುವಂಥ ಹಾಲನ್ನ ತಗೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹಾಲನ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಈ ರೀತಿಯಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು.
ನೋಡಿ ಫ್ರೆಂಡ್ಸ್, ಕೈಯಲ್ಲಿ ಈ ರೀತಿಯಾಗಿ ಉಂಡೆ ಮಾಡ್ತಾ ಇದ್ದೀನಿ. ಒಂದೊಂದೇ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ ಒಂದೇ ಸಮನಾಗಿ. ಸೂಪರಾಗಿರುವಂತಹ ಮಕ್ಕಳಿಗೆ ತುಂಬ ಇಷ್ಟ ಆಗುವಂತಹ ಒಂದು ರವೆ ಉಂಡೆ ರೆಡಿ ಆಗಿದೆ. ನೋಡ್ಬೋದು ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ನೀವು ಒನ್ ಟೈಮ್ ಮನೇಲಿ ಮಾಡಿ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ಈ ಸಮ್ಮರಲ್ಲಿ ಮಕ್ಕಳು ಮನೇಲೇ ಇರ್ತಾರಲ್ವ, ಏನಾದರೂ ತಿನ್ಲಿಕ್ಕೆ ಕೇಳ್ತಾನೆ ಇರ್ತಾರೆ. ಸೊ ನೋಡಿ, ತುಂಬ ಈಸಿಯಾಗುತ್ತೆ. ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ರೆಡಿ ಇದ್ದರೆ ಒಂದು ಟೆನ್ ಮಿನಿಟ್ಸಲ್ಲಿ ಈ ಒಂದು ರವೆ ಉಂಡೆ ರೆಡಿ ಆಗುತ್ತೆ. ಸೊ ಆದಷ್ಟು ಟ್ರೈ ಮಾಡಿ. ಈ ವಿಡಿಯೋ ನೋಡ್ತಾ ಇರೋವಂತಹ ಪ್ರತಿಯೊಬ್ಬರಿಗೂ ನಾನು ಹೇಳೋದು, ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ ಹೇಗಿದೆ ಅಂತೇಳಿ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಕೂಡ ಮಾಡ್ಬೋದು friends. Thank you, thank you so much. ಎಲ್ರಿಗೂ ಬಾಯ್.